ಕಲಕ ಕಲಕ ಹೆಂಗನಾಗ್ಲೂ ಇಲ್ಲೇ ನಿನ್ಕೊಂತೀನಿ. ಕಲಕ ಕಲಕ. ಹಾಂ, ಏನಮ್ಮ ಬಾ. ಸಿಟ್ಟಾಗಲ್ಲ ತಾನೇ ನಾನು ಇಲ್ಲಿಗೆ ಬಂದಿರೋದಕ್ಕೆ ಅಕ್ಕ? ಇವಾಗ ಅವಳು ಮಾಡಿರೋ ತಪ್ಪಿಗೆ ನೀವು ನನ್ನ ಮೇಲೆ ಏನಾದರೂ ಸೆಟ್ ಮಾಡ್ಕೊಂಡಿದ್ದೀರೇನೋ ಅಂತೇಳಿ. ಈಗ ನಾವು ಯಾವಾಗಲೂ ವಿಶ್ವಾಸದಾಗಿದ್ದೀನಿ, ಯಾವಾಗಲೂ ಬರ್ತಾ ಹೋಗ್ತಾ ಇದ್ದೆ ನಿಮ್ಮಂತಾಗ, ಅವಾಗವಾಗ ಬರ್ತಾ ಇದ್ದೆ, ಅದಕ್ಕೆ ಇವಾಗಲೂ ಬಂದಿದ್ದೀನಿ. ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು, ಅದಕ್ಕೆ ಮಾತಾಡೋಣ ಅಂತ ಬಂದೆ ಕಣ ಕಲಕಾಯ. ಕೂತ್ಕೊಳಕ್ಕ, ಕೂತ್ಕ. ಏನೋ ಗಲಾಟೆ ಮಾಡ್ಕೊಂಡು ಭೀಮ ಇಲ್ಲಿಗೆ ಬಂದವನಂತೆ, ಅವಳೊಬ್ಳೆ ಏನೋ ಇದ್ದಾಳಂತೆ. ಅದಕ್ಕೆ ಹೇಳೋಡಕ್ಕ ನಾನೊಂದು ಹೇಳ್ತೀನಿ ಕೇಳು, ಅವಳಿಗಿನ್ನೂ ಸರಿಯಾಗಿ ಬುದ್ಧಿ ಬರಬೇಕು, ಚೆನ್ನಾಗಿ ಅಯ್ಯ ಅನ್ಬೇಕು. ಅಲ್ಲೇವರೆಗೂ ನಿಮ್ಮ ಮನೆ ಬಾಗಿಲಿಗಂತ ಅವಳನ್ನ ಬಿಡ್ಕೋಬೇಡ್ರಿ, ನಾವು ಬಿಡ್ಕೊಂಬಲ್ಲ. ನಾನು ಯಾಕೆ ಬಿಡ್ಕೊಂಬಂತಾಗಿ? ಅವಳನ್ನ ಬಿಡ್ಕೊಂಡ್ರೆ ನನಗೇನಾಗಂಗೈತೆ? ಅವಳನ್ನ ಬಿಡ್ಕೊಂಡ್ರೆ ನನಗೆ ನೋವೇ ಬರ್ತನು ಏನು? ನನಗೇನೇನು ಅವಳಿಂದ ಏನು ಸುಖ ಇಲ್ಲ ಕಣಮ್ಮ. ಹ್ಞೂ ನಾವು ಇವನು ಬಿಡ್ಕೊಂತಿರ್ಲಿಲ್ಲ ನಾನು. ಏನು ಮಾಡೋದು ನಮ್ಮ ಸ್ನೇಹಮ್ಮ, ಯಮ ಅವ್ನು ಎಲ್ಲಿಗೆ ಹೋಗ್ತಾನೆ, ಯಮ ಅವ್ನು ಎಲ್ಲಿಗೆ ಹೋಗ್ತಾನೆ ಅಂತೇಳಿ ಇವಳು ಗೋಳಾಡಿದ್ಕೆ ನಾನು ಬಿಡ್ಕೊಂಡಿಲ್ಲ. ಅಂದ್ರೆ ಅವನು ಬಿಡ್ಕೊಂತಿರ್ಲಿಲ್ಲ. ಏ ನಮ್ಗೆ ಯಾರು ಬೇಡ, ನಾವು ಉಣ್ಕೊಂಡು ಚೆನ್ನಾಗಿರ್ತೀವಿ ಹೋಗ್ರ, ನೀನು ನಾವು ಬದುಕು ಮಾಡ್ಕೊಂಡು ಅಂತ ನಾನು. ಹ್ಞೂ ನಾವತ್ತು ನಮ್ಮ ಕೆಲಸ ಆತ ಮಾಡ್ಕೊಂಡು ನಾವು ಹೆಂಗೆ ನೆಮ್ಮದಿಯಾಗಿದ್ದೀವಿ. ಯಾರಿಂದ ಏನು, ಯಾವ ಮಕ್ಕಳಿಂದ ಏನು ಸುಖ ಇಲ್ಲ ಕಣ್ಸುಗಣ. ಹ್ಞೂ ಯಾರಿಂದ ಏನು ಸುಖ ಇಲ್ಲ. ನಮ್ಮ ಪಾಡಿಗೆ ನಾವು ಉಂಡ್ಕೊಂಡು ತಿನ್ಕೊಂಡು ಟೈಮ್ ಸರಿಯಾಗಿ ಉಂಡ್ಕೊಂಡು ತಿನ್ಕೊಂಡು ಚೆನ್ನಾಗಿರೋದು ನೋಡ್ಬೇಕು, ಕೈ ಕಾಲು ದಿಂಗಿರೋ ತನಕ ಮಾಡ್ಕೊಂಡು ತಿನ್ಬೇಕು. ಹ್ಞೂ ಅಷ್ಟೇನೆ. ನಾನೇನಿಲ್ಲ, ಈಗ ಮುದ್ದೆ ಅನ್ನ ಸಾರು ಮಾಡ್ತೀನಿ, ಒಂದು ಮುದ್ದೆ ಉಣ್ತೀನಿ, ಹೋಗ್ತೀನಿ, ಹಸ್ಗಳನ್ನ ಕಾಯ್ತೀನಿ, ಹಾಲು ಕರ್ದು ಹಾಕ್ತೀನಿ, ನನ್ನ ಜೀವನ ನಾನು ಮಾಡ್ತೀನಿ. ಹ್ಞೂ ಯಾರನ್ನೂ ನೆಚ್ಕೊಂಡಿಲ್ಲ ನಾನು, ಯಾವನ್ನೂ ನೆಚ್ಕೊಂಡಿಲ್ಲ ನಾನು. ಹ್ಞೂ ಹೇಳಕ್ಕ, ಅಂದರೆ ಇವಾಗಿನ ಕಾಲ ಹಂಗಿದ್ರೇನೆ ಅವಳಿಗಿನ್ನೂ ಸರಿಯಾಗಿ ಬುದ್ಧಿ ಬರಬೇಕು, ಚೆನ್ನಾಗಿ ಬುದ್ಧಿ ಕಲಿಬೇಕು ಅವಳು, ನೈ ಅಂದ್ ಹೋಗ್ಬೇಕು ಲಂಬಡಿ. ಹ್ಞೂ ಬೆಳಗ್ಗೆ ನಮ್ಮಂತಕ್ಕೆ ಬಂದಿದ್ಲ ಲಾಸಿನ. ಹ್ಞೂ ಯಮ್ಮ ಹಂಗೆ ಹಿಂಗೆ ಅಂತ ಮಾತಾಡ್ಸಿದ್ಲು. ನಾನು ತೆಗಿ ಇವಳನ್ನ ಯಾಕೆ ಮಾತಾಡ್ಸೋಣ, ಏ ನಾನು ಮಾತಾಡ್ಸಿದಿ ಅಂದ್ರೆ ಸರಿ ಆಗೋದಿಲ್ಲ ಅಂತ ಅವತ್ತೊಂದಿನ ಹೋಗ್ತಿದ್ದೆ. ಹ್ಞೂ ನಾನು ನಮ್ಮ ಸೊಸೆ ಕುಕ್ಕೊಂಡಿರೋದು ನೋಡಿ ಒಟ್ಟೂರಿಗೆ ಏನೇನೋ ಮಾತಾಡಿಳು, ಮಾತಾಡ್ಕೊಂಡ್ರು ಮಾತಾಡ್ಕೊಂಬ್ಲೇಳು ಬಿಡು, ನಾಯಿ ಬೊಗಳಿಕೆ ಮುತ್ತಿ ಅಂತೇಳಿ ಸುಮ್ಮನಾದೆ. ಹ್ಞೂ ಖ್ಯಾತೆ ಅಂದರೆ ಹುಟ್ಟು ಖ್ಯಾತೆ ಮಾಯತ್ತು. ಈಗಳಮ್ಮ ನನ್ನ ಮಗಳಿಂದ ತಳಂಬದು ಗೊತ್ತಿದ್ರೆ ನಾನು ಇಂಥ ಮಗಳನ್ನ ಅಡಿತಾನೆ ಇರಲಿಲ್ಲ. ಹ್ಞೂ ಏ ಮಕ್ಕಳೇ ಬೇಡ ಅಂತೇಳಿ ಆ ಹುಡುಗರ್ನೇನೆ ಈಗ ನಮ್ಮ ಇಕ್ಕಿ ಲಿಕ್ಕಿ ಮರಾಗಿತ್ತು ನಮ್ಮಮ್ಮ ಯಾರೆತ್ ಮಕ್ಕಳ ಏನ ಇವತ್ತು ಅವ್ರ ಅಮ್ಮ ಎಸೊತ್ತು ಸ್ವರ್ಗದಾಗ ಇದ್ದಾಳೆ ನೆನೆಸ್ಕೋಬೇಕು. ಹ್ಞೂ ಅಂತ ಮಕ್ಕಳನ್ನ ಆಡ್ದಾಳಲ್ಲ ಇವತ್ತು ನೋಡು, ಎಷ್ಟು ಇವತ್ತು ಅವ್ರ ಅಮ್ಮ ಇದ್ದಿದ್ರೆ ಅವ್ರು ಸಂತೋಷ ಪಡಾಳು ಅಮ್ಮಂಗಾಗುತ್ತೆ. ಈಗ ಒಬ್ರು ತಾಗ ಒಂದು ಮಾತಾಡಲ್ಲ, ಒಂದು ರೂಪಾಯಿ ಸಾಲ ಮಾಡ್ಕೊಂಡಿಲ್ಲ, ಒಬ್ರಿಗೀಗ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ಈಗ ಒಬ್ರಿಗೆ ಯಾರ್ದು ಒಂದು ರೂಪಾಯಿ ತಿಂದಿಲ್ಲ, ಏನಿಲ್ಲ, ಒಂದಿಟ್ಟು ಜಗಳ ಆಡಲ್ಲ ಅಣ್ಣ ತಮ್ಮಗಳು ಹಂಗೈದಾರೆ. ಹ್ಞೂ ಒಬ್ರು ಬಾವಿಗೆ ಬಾಯಿಗೆ ಬಂದಿಲ್ಲಪ್ಪ ಇವತ್ತು. ಹ್ಞೂ ಹಂಗೆ ಬದುಕು ಮಾಡ್ಕೊಂಡು ಹಂಗೈದಾರೆ ಇವತ್ತು ಅವ್ರು. ಅದಕ್ಕೇನೆ ನಾನು ಇನ್ನೂ ಕರ್ಕೊಂಬರ್ಬೇಡ್ರಿ ಅವಳನ್ನ, ಏನೇ ಬಂದ್ರು ಅವಳಿಗೆ ಎಂಥ ಬರಬಾರದು ಹೊತ್ತು ಬಂದ್ರು ಕರ್ಕೊಂಬರ್ಬೇಡ್ರಿ, ಅವಳನ್ನ ಮಾತಾಡಿಸ್ಬೇಡ್ರಿ, ಇಲ್ಲಿ ಬಿಡ್ಕೋಬೇಡ್ರಿ. ನಮ್ಮ ಅಪ್ಪ ಅಂತೂ ನಮ್ಮ ಭೀಮ್ ಬಂದಿರೋದಕ್ಕೇನೆ ನಮ್ಮ ಅಪ್ಪ ಸಿಟ್ಟು ಸಿಟ್ಟು ಆಗ್ತೈತಿ. ಹ್ಞೂ ಅವ್ನ ಯಾಕೆ ಬಿಡ್ಕೊಂಡ್ರಿ, ನಮ್ಮ ಮರ್ಯಾದೆ ತೆಗ್ದು ಹೋದ ಹಂಗೆ ಹಿಂಗೆ ಅಂತ ಬರಬೇಡ ಕಣ ಅಂತ ನಮ್ಮ ಅಪ್ಪ. ಏನು ಮಾಡ್ತೀಯ ನಾನು ಹೇಳಿ ಸುಮ್ಮನಿರ್ಸಿದ್ದೀನಿ ಆಂಟಿ. ಹ್ಞೂ ಏನು ಮಾಡೋಕ್ಕಾಗುತ್ತೆ ಹೇಳಿ ಇವಾಗ?
ಅವಳನ್ನಂತೂ ಕರ್ಕೊಂಬರಲ್ಲ ಬಿಡು. ಹ್ಞೂ ಚೆನ್ನಾಗಿ ಅಯ್ಯ ಅನ್ಬೇಕು, ದುಡ್ಕೊಂಡು ತಿನ್ಲಿ ಸುಮ್ಮನಿರ್ರಿ. ಹ್ಞೂ ದುಡ್ಕೊಂಡು ತಿಂದರೆ ಗೊತ್ತಾಗೋದು. ನಾವು ಬಿಡು ಅಂತ ಹೇಳಿ ಚೆನ್ನಾಗೆ ನೋಡ್ಕೊಂಬನ ಅಂತ ಹೋದರೆ ಅವಳು ಇಲ್ಲೂ ದತಿ ಮಾಡ್ತಾಳೆ. ಹ್ಞೂ ಯಾವತ್ತೂ ಅವಳಿಗೆ ಈ ಮನೆಯಾಗ ಕಾಲಿಕ್ಸಲ್ಲ. ನನಗೆ ಹೆಂಗಿರ್ಬೇಕು ಅಂಬೋದು ಗೊತ್ತೈತೆ ನನಗೆ.
ಬುದ್ಧಿ ಕಲ್ಕೊಂಡು ಗೊತ್ತಾಯ್ತು ತಾಡಿ. ಹ್ಞೂ ನೀನು ಕಲ್ಕೊಂಡಂಗೆ ಅವಳು ಕಲ್ತ್ಕೊಂತಾಳೆ. ಒಂದೆರಡು ದಿನ ಬಿಸಿ ಬೀಳತ್ತಕಾನ, ಬಿಸಿ ಬಿದ್ರೆ ಎಲ್ಲ ಬುದ್ಧಿ ಕಲ್ಕೊಂತಾಳೆ ಬಿಡ್ಸುಗೋಣ. ಹ್ಞೂ ಬಿಸಿ ಬೀಳ್ಬೇಕು ಯಾರೇ ಆಗಲಿ. ಅಯ್ಯೋ ನಾವು ನಮ್ಮ ಅಯ್ಯಪ್ಪಗೆ ಯೋಟೆ ಹೇಳಿವಿ, ಯೋಟ್ಕೊಂಡ್ದ ಅವಾಗ ಹಾಂ ಬಿಡತ್ತಂತೇಳಿ ಅಯ್ಯಪ್ಪನ ಗುಂಟೆ ಅಯ್ಯಪ್ಪನ ಸಮ್ ಕೈ ಬಿಟ್ಬಿಟ್ಟೆ ನಾನು. ಹ್ಞೂ ಹೆಂಗೆ ಯಾವ್ದಾನ ಇದು ಊರಿಂದ ಬಾಣನ ಬಸವನ ಬಿಟ್ಟಿರ್ತಾರಲ್ಲ ಹಂಗೆ ನಾನು ಸುಮ್ಮ ಕೈ ಬಿಟ್ಬಿಟ್ಟು. ಹ್ಞೂ ಎಲ್ಲಾನ ಹೋಗ್ಲೇಳು ಅಂತೇಳಿ, ಎಲ್ಲಾನ ಹೋಗ್ಬೇಡ್ಲಿ ಅಂತೇಳಿ ಬಿಚ್ಚಿ ಹೊಡೆದ್ಬಿಟ್ಟೆ ನಮ್ಮ ಅಯ್ಯಪ್ಪನ್ನ. ಹ್ಞೂ ಆವಾಗ ಅವನು ಅಲ್ಲಿ ಇಲ್ಲಿ ಇಲ್ಲಿ ಸುತ್ತಾಡ್ದು, ಆಮೇಲೆ ಅಯ್ಯ ಅಂದು, ಆಮೇಲೆ ಬಂದು ನಮ್ಮ ಅಯ್ಯಪ್ಪ ಹಂಗೆ. ಹ್ಞೂ ಯೋ ಹೇಳೋರು ಏಟು ಹೇಳ್ತಾರೆ ಹೇಳು, ಹೇಳೋ ಒಟ್ಟು ಹೇಳ್ತಾರೆ. ಕೇಳಲಿಲ್ಲ ಅಂದ್ಮೇಲೆ ಬಿಚ್ಚಿ ಹೊಡಿತಾರೆ, ಎಲ್ಲಾನ ಹೋಗ್ಬಾ ಅಂತ. ಆಮೇಲೆ ಆಮೇಲೆ ಅವರೇ ಬಿಚ್ಚಿ ಬಿದ್ದಾಗ ನಾವಂಗೆ ಮಾಡಲ್ಲ ಹಿಂಗೆ ಹಿಂಗೆ ಅಂತ ಅವರೇ ಗೊತ್ತಾರೆ. ಹಂಗೆ ಅವ್ರಿಗಾಗಿ ಅವ್ರ ಬುದ್ಧಿ ಬರೋವರೆಗೂ ಸುಮ್ಮನೆ ಬಿಡಬೇಕು. ಹ್ಞೂ ಅವ್ರಿಗೆ ಬುದ್ಧಿ ಬರಬೇಕು, ಒಬ್ರು ಹೇಳಿದ್ರೆ ಗೊತ್ತಾಗಲ್ಲ. ನಾವೇ ಹೇಳ್ತೀವಿ, ನಾವು ಬಿಡ್ಕೊಂಬದ್ ಬೇಡ, ನೀವು ಬಿಡ್ಕೊಂಬದ್ ಬೇಡ. ಇಬ್ಬರಾಳು ಒಂದೆರಡು ದಿನ ಅವಳನ್ನ ಚಂದ ಕೈ ಅನ್ನಿಸ್ಬಿಟ್ರೆ ಅವಳಾಗಿ ಅವಳು ಬುದ್ಧಿ ಕಲ್ತ್ಕೊಂತಾಳೆ. ಹ್ಞೂ ಚಂದ ಕೈ ಅನ್ಬೇಕು, ಒಂದೆರಡು ದಿನ ಚಂದ ಕೈ ಅನ್ಬೇಕು. ನಾವು ಬಿಡ್ಕೊಂಬಲ್ಲ. ನಾನು ನಮ್ಮ ಅಯ್ಯಪ್ಪ ಹೇಳಿರೋದು ಅದೇನೆ. ನಮ್ಮ ಮನೆ ಬಾಗ್ಲಕ್ಕಂತ ಕಾಲು ಇಕ್ಕಿಸ್ಕೆ ಬೇಡ. ಅಯ್ಯಪ್ಪ ಎಷ್ಟು ಇಕ್ಕೊಂಡಿತ್ತು ಅವಳ ಮೇಲೆ ಪ್ರೀತಿ ಅಂದರೆ ಅಯ್ಯೋ ಭಾಳ ಆಸೆ ಮಾಡೋದು. ಹ್ಞೂ ಅಯ್ಯಯ್ಯಪ್ಪ ಬಿಡು, ಆ ಹುಡುಗರ ಮೇಲೆ ಅಷ್ಟು ಆಸೆ ಇರಲಿಲ್ಲ. ನಮ್ಮ ಅಯ್ಯಪ್ಪಗೆ ಬೋಲ ಆಸೆ ಇತ್ತು, ಮಗಳು ಅಂದರೆ ಹೆಣ್ಮಗಳು ಅಂತೇಳಿ ಭಾಳ ಆಸೆ ಪಡೋದು. ಹೆಣ್ಣು ಹುಡುಗರು ಅಂದರೆ ಅಯ್ಯಪ್ಪಗೆ ಇಷ್ಟ ಹೇಳು. ಹ್ಞೂ ಭಾಳ ಆಸೆ ಪಡೋದು ಅಯ್ಯಪ್ಪ. ಏನು ಮಾಡ್ತೀಯ ಹೇಳೋದನ್ನ ಉಳಿಸ್ಕೊಂಡು ಹೋಗ್ಲಿಲ್ಲ, ಹಿಂಗೆ ಮಾಡಿಲ್ಲ. ಒಂದೆರಡು ದಿನ ಸುಧಾರಿಸಿದ್ರೆ ನಾವಾದರೂ ಇದು ಮಾಡ್ತಿದ್ವಿ.
ನನಗೆ ಈಗ ಅನ್ನಿಸ್ತೈತೆ, ಒಂದೆರಡು ದಿನ ನನ್ನ ಪಾಡಿಗೆ ನಾನು ಸುಮ್ಮನಾದರೂ ಇದ್ದಿದ್ರೆ ಆಮೇಲೆ ನಾವು ಒಪ್ಪಲ್ಲ ಅಂತೇಳಿ ನೀವೇ ಮದುವೆ ಮಾಡಿಸ್ತಾ ಇದ್ರೋ ಏನೋ. ಹ್ಞೂ ಅದೇ ಯಾಕಾದ್ರೂ ಅವಳು ಮದುವೆ ಆದ್ರೋ ಅನ್ನೋ ಮದುವೆ ಆದ್ನೋ ಅನ್ನಿಸ್ತೈತೆ ನನಗೆ ಈಗಲೇ. ಹ್ಞೂ ಸುಮ್ಮನಿದ್ರು ಇರ್ಬೋದಾಗಿತ್ತು, ನಾನು ಯಾಕೆ ಮದುವೆ ಆದ್ನೋ ಅವಳನ್ನ ಅನ್ನಿಸ್ತೈತೆ.
ಅನ್ಸುತ್ತೆ ಹೇಳಪ್ಪ, ಈಗ ಅನ್ಸುತ್ತೆ ನಿನಗೆ. ಹ್ಞೂ ಈಗ ಅನ್ಸುತ್ತೆ. ಇವಾಗ ನೆಟ್ಟಗೆ ನೀನು ಸುಮ್ಮನೆ ನಿನ್ನ ಕೆಲಸ ನೀನು ಮಾಡ್ಕೊಂಡು ನೆಟ್ಟಗೆ ಇರೋದು ಕಲಿ. ಹ್ಞೂ ಇವಾಗ ಅವಳೆಟ್ಕ ಅವಳೆ ಬತ್ತಾಳೆ, ನೀನು ಸರಿಯಾಗಿರ್ಬೇಕು ಅಷ್ಟೇನೆ. ನೀನು ತಿರ್ಗಾ ಅಲ್ಲೋ ಇಲ್ಲೋ ಕೂಡ ತಿರ್ಗಾ ಆಮೇಲೆ ನಮ್ಮನ್ನೆಲ್ಲ ನಿಷ್ಠುರ ಮಾಡಂಗಿಲ್ಲ. ತಿರ್ಗಾ ಅವಳನ್ನ ಮಾತಾಡ್ಸೋದು ಚೆನ್ನಾಗಿರೋದು ಅವೆಲ್ಲ ಬೇಡ ಅಂತ ನಾನು ಹೇಳಿದ್ದೀನಿ.
ಇಲ್ಲ ಕಣಮ್ಮ, ನಾನು ಯಾಕೆ ಹಂಗೆ ಮಾಡೋಣ, ಹಂಗಂತೂ ಮಾಡಲ್ಲ ಬಿಡು. ಹ್ಞೂ ಹಂಗೆ ಮಾಡೋಕ್ಕೆ ಹೋಗಲ್ಲ ಕಣಮ್ಮ ನಾನು ಇನ್ಮೇಲಿಂದ. ಯಾಕೆ ಮಾಡೋಣ ಹೇಳು.
ಅದೇ ಮತ್ತೆ ಹ್ಞೂ ಇವನಲ್ಲಿ ಮಾತಾಡ್ಸ್ಕೊಂಡು ಚೆನ್ನಾಗಿರೋದು, ನೀವು ಯಾಕನ ಮಾತಾಡೋದು ಅವೆಲ್ಲ ಬೇಡ. ಹ್ಞೂ ನೀವು ಹೊಂದಾಣಿಕೆಯಿಂದನ ಸುಮ್ಮನೆ ಎಲ್ಲರೂ ಒಂದಾಗಿ ಬುದ್ಧಿ ಕಲಿಸ್ಬೇಕು.
ಎರಡು ಮನೆಯವರು ಒಂದಾಗಬೇಕು, ಎರಡು ಮನೆಯವರು ಒಂದಾಗಿ ಅವಳಿಗೆ ಬುದ್ಧಿ ಕಲಿಸ್ಬೇಕು. ಮತ್ತು ನಿಮ್ಮ ಹತ್ರ ಬಂದಾಗ ಅವ್ರ ಅತ್ತಿಗೆಯವ್ರು ಬಿಡ್ಕೊಂಬೋದು ಅದೆಲ್ಲ ಮಾಡಬಾರ್ದು.
ಏ ಇಲ್ಲ ಬಿಡು, ಪ್ರೀತಿನೇ ಹೇಳೋಳ ಆಲೇನ್. ಹ್ಞೂ ನಾನಂತೂ ಬಿಡ್ಕಮಲ್ಲ, ಅವಳನ್ನ ಮಾತ್ರ ನನ್ನ ಮನೆ ಬಾಗಿಲಿಗೆ ಸೇರಿಸ್ಕೊಂಬಲ್ಲ ಅಂದಳು. ಅವರು ಅಷ್ಟೇ ಬೋಲ್ ಬೇಜಾರಾಗ್ಯವೆ, ನೀವು ಸೇರಿಸ್ಕೊಂಡ್ರು ಅವಳು ಮಾತ್ರ ಸೇರಿಸ್ಕೊಂಬಲ್ಲ. ಹ್ಞೂ ಸಖತ್ತು ಬೇಜಾರಾಗಿದ್ದಾಳೆ. ಅವರು ಬಿಡ್ಕೊಂಬಲ್ಲ. ಒಟ್ಟಿನಲ್ಲಿ ನಾವು ನೀವು ಇದ್ದಾಗಿ ಅವಳಿಗೆ ಏನೇ ಕಷ್ಟ ಬಂದೈತೆ ಅಂದ್ರೆ ಒಂದೆರಡು ದಿನ ಚಂದ ಕೈ ಅನ್ಬೇಕು. ಹ್ಞೂ ಬಿಡ್ಕೋಬಾರ್ದು. ಚೆನ್ನಾಗಿರ್ತೀನಿ ಅಂತಾಳೆ, ಚೆನ್ನಾಗಿಲ್ಲ ಚೆನ್ನಾಗಿರೋರ್ನ ಯಾರು ಬೇಡ ಅಂಬಲ್ಲ. ಚೆನ್ನಾಗಿರ್ಲ ಚೆನ್ನಾಗಿದ್ರು ನೋಡ್ಬೋದು, ಯಾರು ಹಾಳಾಗ್ಲಿ ಅಂತಾರೆ ಹೇಳು. ಹ್ಞೂ ಅಲ್ಲ ಹೇಳಿದ್ದು ಹಂಗೆ ಅವಳಿಗೆ ಏನಾನ ಈಗ ಅಂತಾರಂತೂ ಸೆನಕ್ಕಿರಲ್ಲ, ಹಂಗೆ ಮೆರ್ದಾರಂತೂ ಯಾವತ್ತು ಯಾರು ನಾನು ನೋಡಿರೋ ಮಟ್ಟಿಗೆ ಮೆರ್ದಾರಂತೂ ಯಾರು ಸೆನಕ್ಕಿಲ್ಲಪ್ಪ. ಇವಳೇನ ಹೆಂಗ, ಇವಳ ಹಣೆ ಬರ ಹೆಂಗೈತ ಯಾರಿಗೆ ಗೊತ್ತು. ಏ ಯಾತಿಲ್ಲ ಹೇಳು. ಹ್ಞೂ ಯಾವ ಹಣೆ ಬರನೂ ಇಲ್ಲ, ಯಾತಿಲ್ಲ. ಇವಳಿಗೂ ನೋಡ್ಬಂತಾಡಿ. ಹ್ಞೂ ಅವಳಿಗೆ ಬರೇ ಅವಳು ದುಡಿಯೋದೆಲ್ಲ ನಾವು ಸೋಕಿ ಮಾಡೋಕ್ಕೂ ಸಾಲದು. ಹ್ಞೂ ಅಯ್ಯೋ ನಾವು ಏಳು ದುಡ್ಡಿಕ್ಯಾರಪ್ಪ ಅಂತ ಅಂತೆಂಥದ್ದು ಯಾತ ಅವಳು ಕೇಳು ಕೇಳಿದ್ದೆ ಕೊಡ್ಸೋದು. ಹ್ಞೂ
ಸಾಲ ಮಾಡ್ಕೊಂಡವಳು ಅದನ್ನು ಕೊಡಲಿ. ಇಪ್ಪತ್ತು ಇಪ್ಪತ್ತೈದು ಸಾವಿರ ಬರೀ ಬುಕ್ ಮಾಡೋಕ್ಕೇ ಬುಕ್ ಮಾಡೇ ಮುಕ್ ಬುಕ್ ಮಾಡೇನೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಾಲ ಮಾಡ್ಕೊಂಡವಳೆ. ಹ್ಞೂ ಬುಕ್ ಮಾಡಿ ಅದು ಇದು ಸುಮ್ಮನೆ ತಗೊಂಡವಳೆ ಡ್ರೆಸ್ಸು ಅದು ಇದನ್ನು. ಇವಾಗ ಅವರೆಲ್ಲ ಕೊಡ್ತಾರೇನೋ ಗೊತ್ತಾಗುತ್ತೆ. ಹ್ಞೂ ಇವಾಗ ಅವೆಲ್ಲ ಏನೋ ದುಡ್ಡಿಗೆ ತಗೊಂತಾರೇನೋ, ಸುಮ್ಮನೆ ಸರ್ ಬಂದಂಗೆ ಬಟ್ಟೆ ತಗೊಂಡಲ್ಲ ಬಟ್ಟೆ ಬಟ್ಟೆ ಅಂತ ಹೇಳಿ ಹ್ಞೂ ಗೊತ್ತಾಗುತ್ತೆ ತಡಿ. ಹ್ಞೂ ಸುಮ್ಮನಿರ್ರಿ ನೀ ಹೆಂಗಾನ ಇವತ್ತೆ ಹೇಳಕ್ಕೆ ಬಂದೈತಿ.
ನೀನು ಸರಿಯಾಗಿರೋದು ಕಲಿ. ಹ್ಞೂ ನಿಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡು ಹಿಂಗೆ ಮಾಡಬಾರ್ದು ಯಾರೂ. ಹ್ಞೂ ನಾನು ಕಲಕಾಯ ಯಾವತ್ತಿಂದನೂ ವಿಶ್ವಾಸದಾಗ ಇದ್ದೀವಿ, ನನ್ನ ಚೆನ್ನಾಗಿ ಮಾತಾಡ್ಸುತ್ತೆ. ಅದಕ್ಕೆ ಅಕ್ಕಗೆ ಏಳಾಗ ನಮ್ತ ಬಂದೆ, ನೀನು ಸರಿಯಾಗಿರೋದು ಕಲಿ ನೋಡು. ಹಾಂ ನಿಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡು ಇಲ್ಲದೆಲ್ಲ ಇದು ಮಾಡ್ಕೊಂಬಕ್ಕೆ ಹೋಗ್ಬೇಡ. ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಸರಿಯಾಗಿ ಬುದ್ಧಿ ಕಲಿಸ್ಬೇಕಂದ್ರೆ ಹೇಳ್ದಂಗೆ ಕೇಳಬೇಕು. ಅವಳು ಹೇಳ್ದಂಗೆ ಕೇಳಿದ್ರೆ ಯಾವುದೂ ಇರಲ್ಲ. ಹ್ಞೂ ಅವಳಿಗೆ ಬುದ್ಧಿ ಕಲಿಸ್ಬೇಕು, ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು.
ಸರಿ ಆಯ್ತತ್ತೆ, ನಾನಂತೂ ಇನ್ಮೇಲೆ ಅವಳ ಜೊತೆ ಹೋಗಲ್ಲ. ಈಗ ನನ್ನ ಕೆಲಸ ಇದ್ದಾಗ ಕೆಲ್ಸಕ್ಕೆ ಹೋಗ್ತೀನಿ, ಕೆಲಸ ಇಲ್ದಾಗ ಅಮ್ಮಗೆ ಎಲ್ಲ ನಮ್ಮ ಅಂತಾಗೆಲ್ಲ ಕೆಲಸ ಮಾಡಿಕೊಡ್ತೀನಿ.
ಹ್ಞೂ ಎಲ್ಲ ಕೆಲಸ ಮಾಡಿಕೊಡು ಅಕ್ಕ, ಪಾಪ ಅವಾಗಿಂದ ಎಲ್ಲ ಕಷ್ಟಪಟ್ಟೈತೆ. ಎಲ್ಲ ಕೆಲಸ ಮಾಡಿಕೊಡು, ಮನೆ ಕೆಲಸ ಆಗಿರ್ಬೋದು, ಹೊಸ ಮೇಯ್ಸೋದು ಎಲ್ಲ ಪ್ರತಿಯೊಂದು ಎಲ್ಲ ಮಾಡಿಕೊಡು ನೀನು. ಹ್ಞೂ ಎಲ್ಲ ಮಾಡಿಕೊಟ್ರೆ ಅಕ್ಕಗೂ ಈಜಿ ಆಗುತ್ತೆ ನೋಡು. ಅವಳು ಸವಾಸ ಬಿಟ್ಬಿಡು ಅವಳನ್ನ ಒಂದೆರಡು ದಿನ. ಕೈ ಬಿಟ್ಟಿದ್ದೀವಿ ಅಂದಮೇಲೆ ನಾವು ನನಗೆ ನನ್ನ ಮಗಳು ಅಂತ ನಾನು ಇವತ್ತು ಹೊಟ್ಟೆ ಕಿಕ್ಕಮಲ್ಲ. ನಾನು ಇವತ್ತು ಅಂಥದ್ದು ಮಾಡಬೇಡಮ್ಮ ಅಂತಲೇ ಹೇಳೋದು ನಾನು ಇವತ್ತು. ನಾನು ಅವಳು ಇವತ್ತು ಇನ್ನೊಬ್ರು ಯಾರನ್ನ ಹೋಗಿದ್ರೆ ನನ್ನ ಮಗಳಿಗೆ ಯಾಕೆ ಹಂಗೆ ಮಾಡ್ತೀರಾ ಹಂಗೆ ಹಿಂಗೆ ಅಂತ ಹೇಳಿ ಇದು ಮಾಡ್ತಿದ್ರು. ಹ್ಞೂ ನಮ್ಮ ಅಮ್ಮನೇ ಆಗಲಿ, ನಾನು ಯಾವತ್ತೂ ನಾನು ಜಗಳ ಮಾಡ್ಕೊಂಡು ನಮ್ಮ ಅಮ್ಮ ನನ್ನ ಬಿಟ್ಕೊಟ್ಟಿಲ್ಲ. ಇವತ್ತು ನಾನು ಅವಳದು ಸರಿ ಅಂತ ಹೇಳಲ್ಲ ನಾನು ಯಾವುದೇ ಕಾರಣಕ್ಕೆ. ನನ್ನ ಮಗಳು ಮಾಡಿದ್ರೆ ತಪ್ಪು ತಪ್ಪೇನೆ. ಏ ಹಂಗಾದ್ ಬಿಡಮ್ಮ. ಹ್ಞೂ ನಿನಗೆ ನೋಡೋ, ನಾನಂತೂ ಅವಾಗ ಹಂಗೆ ಇದು ಮಾಡಿದೆ ನನ್ನ ಮಗಳನ್ನ ಚೆನ್ನಾಗಿರ್ಲಿ ಎಂಬುದು ನಿನಗೆ. ಹ್ಞೂ ಆದರೆ ಅದು ಅವಳಿಗೆ ಅರ್ಥವಾಗಬೇಕಲ್ಲ ಬಿಡು. ಈಗ ಅರ್ಥ ಆಗಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಹಂಗಿರೋದು ಅಷ್ಟೇನೆ. ನಾವಂತೂ ಅವ ಮೆರೆದ್ವಿ ಬೇಡ, ನಾವು ಅಲ್ಲಿ ಎಲ್ಲ ಅನುಭವಿಸ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಬಂದಿರಾರೆ. ನಾವು ಅನುಭವಿಸಿದ್ಕಾಗಿ ಬೇಡ ಕಣಮ್ಮ, ಹೇಳ್ದಂಗೆ ಕೇಳು ಅಂತ ಹೇಳ್ತೀವಿ, ಕೇಳಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ ಅಷ್ಟೇನೆ. ಹ್ಞೂ ನಾವು ಅನುಭವಿಸ್ದಂಗೆ ಅನುಭವಿಸ್ಲೇ ಬಿಡು. ಬಂದು ಎರಡು ಮನೆಯವರು ಒಂದಾಗಬೇಕು, ಒಂದಾಗಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ನಾನು ಕಲಕನ್ಗೆ ಹೇಳಕ್ಕೆ ಬಂದಿದ್ದೀನಿ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.